ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಇವತ್ತು ಯೂಟ್ಯೂಬ್ ವ್ಲಾಗ್ ಮಾಡಕ್ ಕಾರಣ ಏನಪ್ಪಾ ಅಂದ್ರೆ ಅಂಜನಾದ್ರಿಗೆ ಹೊಂಟೀವ್ರಿ. ಒಂದಿಷ್ಟು ಹುಡುಗರದಾರು, ಒಂದ್ ಐದಾರು ಜನ ಹುಡುಗರ, ನಾ ಮತ್ತು ಸುವಾಸ ನಾವು ಏನದಾನ ನಾವು ಅಷ್ಟ್ರು ಕೂಡಿ. ಯಾವ ಗಾಡಿ ತೊಗೊಂಡ್ ಹೊಂಟತಿ?
Ertiga seven seat.
Seven seater. ಅದನ್ನ ತೊಗೊಂಡು ಎಲ್ಲಿ ಹೊಂಟಿವಪ್ಪ ಅಂದ್ರೆ ಅಂಜನಾದ್ರಿಗೆ ಹೊಂಟೀವ್ರಿ. ಏನೇನ್ ಆಕತಿ ಏನೇನಿಲ್ಲ ಎಲ್ಲ ತೋರಿಸ್ತೇನಂತ.
ಸದ್ಯಕ್ಕೆ ಗಾಡಿ ಪೂಜೆ ಮಾಡೋಣ,
ಹನ್ನೆರಡು ಗಂಟೆ ಆಗೈತಿ ಈಗ. ಏನೈತಿ, ಗಾಡಿ ಪೂಜೆ ಗೀಜಿ ಮಾಡಿ ಗಾಡಿ ಹತ್ತಿ ಏನೋ ಒಂದು ಸ್ಟಾರ್ಟ್ ಮಾಡತ್ತೀವಿ ಅಥವಾ ಯಾವ್ದೋ ಒಂದು ಪ್ರದೇಶಕ್ಕೆ ಹೊಂಟಿದೀವಿ ಅಂದ್ರ ನಮ್ಮ ಸಂಪ್ರದಾಯದ ಪ್ರಕಾರ ಗಾಡಿಗೆ ಪೂಜೆ ಒಂದ್ ಮಾಡ್ತೀವ್ರಿ.
ಹೋಗೋಣ.
ಆ ತರ ಏನ ಮಾಡ್ಲಿ ಸ್ಟಾರ್ಟ್ಅಪ್ ಒಂದ್ ಪೂಜೆ ಇರ್ಬೇಕ್ರಿ. ತುಂಬಾ ಗಾಡಿ ಇವ್ರ ನಾಲ್ಕು ದಿನ ನಮ್ಮನ್ ರೂಮ ಬಿಡಂಗ್ ಕಾಣಿಸ್ತಾರ ಇಲ್ಲಿ ಹಿಡ್ದ.
ಇವತ್ತ ಬಿಡು ಸರ್ ಚಿಂತಿದ್ದೈತಿ ನನಗಂತೂ.
ಹ್ಞೂ, ನನಗೂ ಅದ ಚಿಂತೆ ಐತಿ. ಬಾಣ ಅಂತ ಹುಯ್ಯತ್ ಬಂದ್ಬಿಡ್ತಾರ, ಹೋಗೋಣ ಅಂತ ಹುಯ್ಯತ್ ಹೋಗ್ಬಿಡ್ತಾರ. ನಿಮ್ಮ ನಾಮಧೇಯ?
ಯಪ್ಪ ತೂಕ್ ಮೇಲೆ ಕೈ.
ನಿನ್ನ ಹೆಸರು?
ಹಾಂ,
ಚೇತನ.
ವಿನಯ್.
ಆ ಇದೇನ್ ಜಪಾನೀಸ್ ಮಾಡಲ್ಲನ?
ವಿನಯ್. ವಿಕಾಸನ.
ಆ ಸುಹಾಸ್.
ಸುಹಾಸ್. ಹ್ಞೂ.
ಹಾ, ಅದ ಇಷ್ಟೆಲ್ಲ ಜನ ಕೂಡಿ ಏನೈತಿ ನಾವ್ ಇವತ್ತು ಹೊಂಟೀವಿ. ಏ ಬಾಯ್ಲಿ.
ಅಭಿಷೇಕ್.
ಆ ಯಾವೂರ?
ಅಭಿಷೇಕ್. ಕಾಕಳಿಕೆ.
ಇನ್ನೇನು ಭಾಳ ತಡ ಮಾಡಲ್ದ ನೀವೆಲ್ಲ ಏನ್ ಮಾಡ್ಬೇಕು ಗೊತ್ತೇನ? ಯಾಕೆ ತಗೋರಿ, ನಡ್ದು ಬಿಡ್ರಿ. ಕೇಸರಿ ನಂದನ ಚಿರಂಜೀವಿ ವಾಯುಪುತ್ರ ರಾಮನ ಪರಮ ಭಕ್ತ ಹನುಮಂತನನ್ನ ನೋಡೋಕೆ ನಾವಿಷ್ಟ್ರು ಜನ ಜೈ ಶ್ರೀರಾಮ್ ಅಂತ ಅಂಜನಾದ್ರಿಗೆ ಹೊಂಟೀವ್ರಿ. ಜೈ ಶ್ರೀರಾಮ್ ಅನ್ನೋದೈತಿ, ಹೋಗೋದೈತಿ. ಸೊ ಇಲ್ಲಿ ಕಾರ್ ನಿಂದಿರ್ಸಿವ್ರಿ. ಯಾಕಪ್ಪ ಅಂದ್ರೆ ಇದು ಬಾಗಲಕೋಟೆ ದಾಟಿ ಬರಂತಲೇ ಟ್ರೈನ್ ಬರತೈತಿ ಕಾಣ್ತೈತಿ. ಸೊ ಈ ಥರ ಎಲ್ಲ ಬಂದೈತಿ. ಟ್ರೈನ್ ಸಪ್ಳ ಕೇಳತೈತಿ ಅನ್ಕೋತೀವಿ I think. So ನಮ್ಮ ಗಾಡಿ ಇಲ್ಲಿ ಸೈಡ್ ಪಾರ್ಕ್ ಮಾಡಿ ಟ್ರೈನಿನ ಸಲುವಾಗಿ ವೇಟ್ ಮಾಡತ್ತೀವಿ. ಸುವಾಸನ ಹೆಂಗೆ ಅನ್ಸತ್ತೈತಿ ರೀ? ಸೊ ಹೆವಿ ಡ್ರೈವರ್ ನಾ ಅದೀನಿ. ಮತ್ತೇನು ಮಿಷಿನ್ ಐತಿ ಪೂರೆ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅದಾದ ನಂತರ ಕಂಟಿನ್ಯೂಸ್ ಆಗಿ ಒಂದು ಐವತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ಮ್ಯಾಗ ನಮಗೆ ಸಿಕ್ಕಿದ್ದನ ಒಂದು ಟೋಲ್ ರೀ. ಆ ಟೋಲ್ನಾಗ ಏನೈತಿ ಸ್ವಲ್ಪ ನಿದ್ದೆ ಬರೋದ್ರಿಂದ ಒಂದು ಕಪ್ ಚಾ ಕುಡಿಯಾಕ ನಿಂತಿಸಿದ್ವಿ. ಮತ್ತೆ ಚಾದು ಕುಡಿಯಾವಿಲ್ಲ?
ಬಿಡ್ಲಾನ ಚಾ ಕುಡಿಯೋಣ. ಚಾ ಒಂದ ಕುಡಿನ ಮರ.
ಚಾ. ಸುಹಾಸ್ ಬೈ, ಏನ್ ಕುಡಿತಿ ಬೈ?
ಫುಲ್ ಹೊಟ್ಟೆ ಎನರ್ಜಿ ಹೋಗೈತಿ, ಸ್ಟಿಂಗ್ ತೋತ್ನ.
ನಾ ಅಷ್ಟೇಂಗ ಅದು ಕುಡಿದ್ ಬಿಟ್ಟು ಏನ್ರಿ. ನಾ ಗಾಡಿ ಹೊಡೆದಿದ್ದೆಲ್ಲ ಮುಗೀತ್ರಿ. ಸುಹಾಸ್ ಕೇಳವಲ್ಲ, ಕೈಯಂದ ಗಾಡಿ ಕಸ್ಕೊಂಡಾನು. ಫುಲ್ ಚಿಕ್ಕ ಪಾಕ್ ಚಿಕ್ಕ ಪಾಕ್ ಮಾಡತೈತಿ ಎದಿಯಲ್ಲ. ಇವರೆಲ್ಲ ನಾಲ್ಕು ನಿಮಿಷದ್ದು ನಾಲ್ಕು ನಿಮಿಷದ್ದು ಒಂದು ಹಾಡ ಹಾಡ್ಯಾರು, ಮಕ್ಕೊಂಡ್ಬಿಟ್ಟಾರಿ ಇವ್ರು. ಇವರೆಲ್ಲ ಟೂರ್ ಮಾಡವ್ರ ಇವರೆಲ್ಲ ಇದನ್ರಿ.
ಹಾ, ಹೇಳ್ರಪ್ಪ.
ಸೇಫ್ ಆಗಿ ಹೊಡಿಪ ಗಾಡಿ, ಎಟ್ ಹೊಡಿತಿ?
ಒಂದು ಇಪ್ಪತ್ತ ಒನ್ ಹಂಡ್ರೆಡ್ ಹೊಣ್ಣಿ ಸಾಕು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಅದಾದ ನಂತರನ ಅಷ್ಟ್ರು ನಿದ್ದಿಗೆ ಹೋಗ್ಬಿಟ್ರಿ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟದ ಸನೆ ಬಂದಾಗನ ನಮಗ ಅಷ್ಟ್ರಿಗೂ ಎಚ್ಚರಾಗಿತ್ತು. ಆಮೇಲೆ ಅಲ್ಲೂ ಕೂಡ ಕಪ್ ಚಾ ಕುಡಿಯಾಕ ಎಲ್ಲರೂ ನಿಂತು ಬಿಟ್ಟಿವ್ರಿ.
ಅಂಜನಾದ್ರಿಗೆ ಬಂದೀವ್ರಿ.
ಕರೆಕ್ಟ್ ನಾಲ್ಕು ಗಂಟೆಕ ನಾವು ಆ ಬೆಟ್ಟ ಹತ್ತಬೇಕಂತ ಹೇಳಿ ಅಲ್ಲಿ ಹೋದಿವ್ರಿ. ಯಾಕಂದ್ರ ಮೊದಲನೇ ಭಕ್ತರ ನಾವು ಆಗ್ಬೇಕು ಅನ್ನೋದು ನಮ್ದೊಂದು ಆಸೆ ಇತ್ತ. ಸೊ ಅಲ್ಲಿ ಹೋದ್ಮೇಲೆ ಅಲ್ಲಿ ಏನಂದ್ರು ನೋಡ್ರಿ. ಅಂಟಿರಿ, ಲೈಟ್ ಹಚ್ಚಾರಿ, ಹೋಗ್ಬೋದ್ರಿ? ಲೈಟ್ ಹಚ್ಚಾರಿ ಇಲ್ಲೆಲ್ಲ, ಕರೆಂಟ್ ಬಂದವ್ರ.
ಇನ್ನ ಟೈಮ್ ಐದು ಆಗಿಲ್ಲ ಬೈ, ಮತ್ತೆ ಹೊರಗಿರಿ.
ಐದು ಗಂಟೆಗೆ ಹೋಗ್ಬೇಕನ್ನ?
ಹೊರಗ್ ಹಾಕದಲ್ರಿ ಅಣ್ಣ, ಕಾಡ್ ರಸ್ತೆ ಅಲ್ಲ, ಅದಕ್ಕೆ ಹೇಳ್ತಿರೋದು ನಿಮ್ಗೆ.
ಹೌದ್ರಿ.
ಯಾರು ಹೋಗಿಲ್ಲ, ಯಾವ್ದನ ಒಂದ್ ನಾಲ್ಕು ಜನ ಹೋದ್ರ ನೀವು ಹೋಗಕ್ ಚೆನ್ನಾಗಿ.
ಹಾಂ
ಮತ್ತೆ ಇಬ್ಬಿಬ್ರು ಹೋಗೋದ್ ದಾರಿ ಅಲ್ಲ ನಮ್ಗೆ.
ಹಾಂ ರೀ.
ಅವ್ರು ಹೇಳೋ ಪ್ರಕಾರ ಇದೊಂಥರ ಕಾಡ್ ರಸ್ತೆ, ಯಾರಾದರೂ ಮೊದಲು ಹೋಗಲಿ ನಂತರ ನೀವು ಹೋಗಿ, ಯಾಕಂದರೆ ಹಾವ ಅವು ಇವು ಇರ್ತಾವತ್ತ ಹೇಳಿದ್ರಿ. ಬಟ್ ನಾವು ನಾವ ಫಸ್ಟ್ ನಾಲ್ಕು ಮಂದಿ ನಾವು ಹೋಗೋಣ ಅಂತೇಳಿ ನಾವು ಹೋದಿವ್ರಿ. ಆಮೇಲೆ ಐದು ಗಂಟೆ ಅಥವಾ ಐದು ಮೂವತ್ತಕ್ಕೆ ಅದು ಹೋದಿವ್ರಿ. ಹಾಗೆ ಸ್ವಲ್ಪ ಮುಂದೆ ಬಂದಾಗ ಇಲ್ಲಿನ ಮಹಾದ್ವಾರ ನಿಮ್ಮನ್ನ ಸ್ವಾಗತಿಸುತ್ತೆ.
ನಾವೀಗ ಅಂಜನಾದ್ರಿಯ ಆಂಜನೇಯ ಬೆಟ್ಟದ ಮೆಟ್ಟಿಲುಗಳನ್ನ ಏರಾತೀವ್ರಿ. ಆಲ್ಮೋಸ್ಟ್ ಇವತ್ತಿನ ಫಸ್ಟ್ ದರ್ಶನ ನಮ್ದ ಅನಿಸ್ತತಿ. ಯಾಕಂದ್ರೆ ಲಾಸ್ಟ್ ಟೈಮ್ ಬಂದಾಗ ಲಾಸ್ಟ್ ದರ್ಶನ ನಮ್ದಾಗಿತ್ತ. ಈ ಸತಿ ಫಸ್ಟ್ ಟೈಮ್ ಫಸ್ಟ್ ನಾವ ಏರಾತೀವಿ. ಇನ್ನ ಈಗ ಜಸ್ಟ್ ಲೈಟ್ ಬಂದವು ರೀ. ಐದುವರೆಗೆ ಟೈಮ್ ಕರೆಕ್ಟ್ ಲೈಟ್ ಬಂದವು, ಯಾರೂ ಇಲ್ಲ. ಬಟ್ ತಳಗ್ ಮಂದಿ ಭಾಳ ಐತ್ರಿ, ನಾವ ಫಸ್ಟ್ ಏರಾತೀವಿ.
ಮೊದಲ ಬಾರಿ ಬೆಟ್ಟ ಹತ್ತುವವರಿಗೆ ತುಂಬಾನೇ ಕಷ್ಟ ಆಗುತ್ತೆ. ರಾಮ ರಾಮ ಜೈ ಶ್ರೀರಾಮ ಎಂದು ಬೆಟ್ಟ ಹತ್ತಿದರೆ ನಿಮ್ಮ ದನಿಯು ಕೂಡ ಪಕ್ಕ ಮಾಯವಾಗುತ್ತೆ.
ಜೈ ಶ್ರೀರಾಮ್. ತಳಗಿನ ಹಿಡ್ದ ಬಂದ ನಿಮಗೆ ದನೋದು ಅದು ಅಂದ್ರೆ ಈ ತರ ಕುಂಡ್ರಾಕ ಅಲ್ಲೆಲ್ಲಿ ವ್ಯವಸ್ಥೆ ಇರ್ತೈತಿ. ವೃದ್ಧರಿಗೆಲ್ಲ ಅವಕಾಶ ಐತಿ ಇಲ್ಲಿ ಕುಂಡ್ರಲಕ್ಕ. ಅಲ್ಲಿ ವೃದ್ಧರಿಗೆಲ್ಲ ಕುಂಡ್ರಾಕ ಅವಕಾಶ ಐತಿ, ನಮಗಿಲ್ಲ. ಯಾಕಂದ್ರೆ ನಮಗೇನು ಬ್ಯಾನಿನೂ ಆಗಿಲ್ಲ, ಏರ್ಬೇಕು ನಾವು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇದೊಂದು ಘೋಷಣೆ ಕೇಳ್ತಂದ್ರ ಸಾಕು, ತಾವೇ ಇರ್ತೀರಿ.
ನಾವು ಹೋಗ್ತಿರುವಂತಹ ಅಂಜನಾದ್ರಿ ಬೆಟ್ಟವನ್ನ ನೀವೇರ್ಬೇಕಂದ್ರೆ ಐದು ನೂರ ಎಪ್ಪತ್ತು ಮೆಟ್ಟಿಲುಗಳನ್ನ ನೀವು ಹತ್ತಬೇಕು.
ಸೊ ನಿಮಗೆ ಹೆಂಗ ಅನ್ಸತ್ತೆ ಎಲ್ಲರಿಗೂ?
ಚಲೋ
ಚಲೋ ಅನ್ಸಬೇಕಾದ. ಯಾಕೆ ಹೇಳು, ಎಲ್ಲಿ ಬಂದಾರ ಹೇಳು?
ಆಂಜನೇಯ ಬೆಟ್ಟ.
ಅಂಜನಾದ್ರಿಗೆ ಬಂದಾರಿ ಅಂದ್ರೆ ಚಲೋ ಅನ್ಸಬೇಕ, ಮನ್ಸಿಗೂ ನೆಮ್ಮದಿ ಇರ್ತೈತಿ, ಮಜಾ ಇರ್ತೈತಿ. ಬರ್ರಿ ಹೋಗೋಣ. ಸಾಕಾಯ್ತಿ, ಸಾಕಾಗ್ಬಾರ್ದು. ಇನ್ ಸ್ಟಾರ್ಟ್ ಐತ್ ಬಾ.
ನಡಿಯೋಣ ಹೋಗೋಣ.
ಅಷ್ಟು ಜಲ್ದಿ ಬಂದೀವಿ ಅಂದ್ರೆ ಇಲ್ಲಿ ಮ್ಯಾಗ ಲೈಟ್ ಆನ್ ಆಗಿಲ್ರಿ. ಈ ತರ ಐತಿ ಪ್ಲೇಸ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ರಾಮನ ಪರಮ ಭಕ್ತ ಹನುಮಪ್ರಿ, ಹನುಮಪ್ಪನ ಪರಮ ಭಕ್ತರು ನಾವು. ನಾವೇನೈತಿ ಆಂಜನೇಯ ಹುಟ್ಟಿದಂತ ಸ್ಥಳ ಅಂಜನಾದ್ರಿ ನಮಗ ಪವಿತ್ರ ಕ್ಷೇತ್ರ ಇದ್ದಂಗ. ಇಲ್ಲಿ ಆಗಾಗ ಬರ್ತಿರ್ತೀವಿ, ಬರ್ಬೇಕು. ಸೊ ನಮ್ ಟೀಮ್ ಒಬ್ಬ ಮಿಥುನ್ ನಾವ್ ಇದ್ರಲ್ಲೇ ಅಲ್ಲೇ ಕೂತ್ರ. ಸ್ವಲ್ಪ ಪ್ರೊಸೆಸಿಂಗ್ ಲೇಟ್ ಐತ್ರಿ ಅದ್ರದ, ಬರ್ತಾನ.
ಸ್ವಲ್ಪ ಕಷ್ಟಪಟ್ಟು ಮೆಟ್ಟಿಲುಗಳನ್ನೇರ್ತಾ ಮೇಲೆ ಬಂದಾಗ ಆ ದೇವಾಲಯದ ಮೇಲ್ಭಾಗದಲ್ಲಿ ಹಾರಾಡುತ್ತಿರುವ ಕೇಸರಿ ಧ್ವಜ ನೋಡಿದಾಗ ಸಿಕ್ಕಾಪಟ್ಟೆ ಖುಷಿಯಾಯಿತು.
ಆಂಜನೇಯನ ದೇವಸ್ಥಾನಕ್ಕೆ ಬಂದೇ ಬಿಟ್ಟಿವಿರಿ. ನಾವು ಅದೀವಿ ಈಗ ಅಂಜನಾದ್ರಿಯಲ್ಲಿರುವಂತಹ ಆಂಜನೇಯನ ಗುಡಿಯಲ್ಲಿದ್ದೀವಿ. ಸೊ ನಾವೀಗ ಇದೀವಿ ಅಂಜನಾದ್ರಿಯಲ್ಲಿ. ಹಾ, ಇನ್ನ ಬಾಕ್ಲನ ತೆಗ್ದಿಲ್ಲ.
ಅಂಜನಾದ್ರಿ ತಗೊಂಡ್ ಬಂದ್ಬಿಟ್ಟಿನಿ, ಏನೋ ಬಾಗ್ಲ ತೆಗ್ದಿಲ್ಲ ಇಲ್ಲಿ. ಇಲ್ಲಿ ತನ ಬಂದೀವಿ ಅಂದ್ರ ಬಾಗ್ಲ ತೆಗಿತನೂ ನಿಂದಿರ್ತೀವಿ, ಮಂದಿ ಬರ್ತನ ನಿಂದಿರ್ತೀವಿ.
ದರ್ಶನ ಮಾಡ.
ಸೊ ನಮ್ದು ಏನು ಉದ್ದೇಶ ಅಂದ್ರ ಆಂಜನೇಯಾಗ ನಮಸ್ಕಾರ ಹೋಗ್ಬೇಕು, ನಮಸ್ಕಾರ ಮಾಡಿ ಹೋಗ್ಬೇಕು ಅಷ್ಟೆ.
ಇಲ್ಲಿ ಮ್ಯಾಗ ಬರೋದು ಫಸ್ಟ್.
ನಮಸ್ಕಾರ ಮಾಡೇ ಹೋಗ್ಬೇಕು.
ಇಲ್ಲಿ ಬರ್ಕುಡ್ದೆ ಏನೇನು ನೆನಪಾತ?
ನಮ್ಮಪ್ಪ ನೆನಪಾದ ನನಗಂದ್ರ,
ದೇವರ ಭೇಟ ಅದ.
ದೇವರ ಭೇಟಿ ಅದ, ಹನುಮಪ್ಪ ನೆನಪಾದ.
ನಮ್ಮಪ್ಪ ನೆನಪಾದ.
ನನಗೆ ಇನ್ನೊಮ್ಮೆ ಬರ್ಬೇಕು ಅನ್ಸ್ತೈತಿ ಇಲ್ಲಿ.
ಚಲೋ ಅನಿಸ್ತ.
ಹಾ,
ಹರ್ಯಾಣ ಒಂದೇ ದರ್ಶನ ನಮ್ದಲ್ಲ, ಈ ಬನ್ನಿ ಭಾಗ್ಯ ಯಾರಿಗೆ ಸಿಗುತ್ತೆ?
ಮೊಟ್ಟ ಮೊದಲ ದರ್ಶನ ರೀ ಇವತ್ತು, ಅದೊಂದು ಮಾತ್ರ ಹೆಮ್ಮೆ ಐತಿ ನನಗೆ. ಈಗ ಏನ್ ನೋಡತ್ತರಿ ನೀವು ಅಂಜನಾದ್ರಿ ಪ್ಲೇಸ್. ಇನ್ನೊಂದ್ ಎರಡು ಗಂಟೆ ಆದ್ರೆ ಸಾಕ ಜನ ಜಂಗುಳಿಯಿಂದ ಕೂಡಿ ಬರ್ತೈತ್ರಿ. ಒಬ್ಬ ಮಿಥುನ ನಾವ್ ಇದ್ರಲ್ಲೇ ಅಲ್ಲೇ ಕೂತ್ರಿ ಅವ. ಸ್ವಲ್ಪ ಪ್ರೊಸೆಸಿಂಗ್ ಲೇಟ್ ಐತ್ರಿ ಅದ್ರದ. ಅಂಕಲ್ ರೀ ಯಾಕೆ ಲೇಟ್ ಮಾಡಿರಿ? ಹಾ ಅಂಕಲ್ ರೀ.
ಒಳಗಡೆ ನೋಡೋದಾದ್ರೆ ಒಳಗಡೆ ವಿಡಿಯೋ ಮತ್ತು ಫೋಟೋ ಅಲಾವೆಲ್ಲ ಇರಲಿಲ್ಲ. ಸೊ ಮೂರ್ತಿಯನ್ನ ಬಂಡೆಯಿಂದಾನೇ ಕೆತ್ತಿದ್ದಾರೆ. ನಾವು ಅಷ್ಟರು ಕೂಡ ದೇವ್ರ ದರ್ಶನ ಎಲ್ಲ ಮುಗಿಸಿ ಹಾಗೇನೆ ಮೇಲೆಲ್ಲ ವ್ಯೂ ಎಂಜಾಯ್ ಮಾಡ್ತಾ ಆ ಕಡೆ ಏನಿದೆ ಈ ಕಡೆ ಏನಿದೆ ಅಂತ ಕೂತ್ಬಿಟ್ವಿ.
ಅಂಜನಾದ್ರಿ ದರ್ಶನ ಅದು ಎಲ್ಲ ಮುಗಿಸ್ಕೊಂಡು ಈಗ ಏನು ಮಾಡತೈತಿ ಅಂದ್ರೆ ಇಲ್ಲಿ ಬಂದು ಈ ಥರ ಗುಡ್ಡದ ಮ್ಯಾಗ ಕೂತೀನಿ ರೀ. ಯಾಕಂದ್ರೆ ಇನ್ನೊಂದು ಸ್ವಲ್ಪ ಬೆಳಕಾಗಲಿ, ಅದು ಉದಯ ಆಗೋದೆಲ್ಲ ನೋಡಿ ಹೋಗ್ಬೇಕು ಅನ್ನೋದು ಆಸೆ ಐತ್ರಿ. ಸೊ ಕೂತ್ ಪೀಸ್ ಆಗಿ ಕೂತ್ ನೆಮ್ಮದಿಯಿಂದ ಹೋಗ್ತೀವಿ ರೀ. ಈಗಾಗೈತಿ ಟೈಮ ಸರಿ ಸುಮಾರು ಆರು ಗಂಟೆ.
ಆರಾಗೈತನ.
ಅದ್ಭುತವಾದ ವ್ಯೂ ನೋಡತ್ತೀವಿ, ಅಂಜನಾದ್ರಿ ನೋಡತ್ತೀವಿ, ಹೊಳಿ ನೋಡತ್ತೀವಿ, ಆ ಕಡೆ ಹಂಪಿ ನೋಡತ್ತೀವಿ, ಈ ಥರ ಈ ಕಡೆ ಬೆಟ್ಟ ನೋಡತ್ತೀವಿ, ಈ ಕಡೆ ಎಲ್ಲ ನಮ್ಮ ಫ್ರೆಂಡ್ಸ್ ಅದಾರ. ಸೊ ಮಸ್ತ್ ಪ್ಲೇಸ್ ರೀ ನೋಡ್ರಿ. ಆ ಮಂಜು ಮಹಲ್ ಬಾಯ್ಸ್ ಪಿಕ್ಚರ್ ನೋಡಿದಂದ ರೀ, ಈ ಥರ ಯಾವ್ದೋ ಒಂದು ತ್ಯಾಗ ಕಂಡ್ರು ಅಂಜಿಕಿನ ಬರ್ತೈತ್ರಿ ಆ ಥರ ಸನಿ ಹೋಗ್ಲಾಕ. ನಾವು ಆ ಥರ ಎತ್ತಾಕ ಒಂದು ಸ್ವಲ್ಪ ಮಂದಿಗೆ ಧೈರ್ಯ ರೀ ಐತ್ರಿ, ನಮ್ಮ ಜೊತೆ ಬಂದವ್ರಿಗೆ ಧೈರ್ಯ ಬಿಡ್ರಿ. ಅವ್ನು ಅವನು ಕೂಡ ನೋ ಸ್ಮೋಕಿಂಗ್ ಅಂತ ಹೇಳಿ ಬೋರ್ಡ್ ಅದು ಹಾಕ್ಯಾರ್ರಿ. ಬಟ್ ಇಲ್ಲಿ ಯಾರು ಕೇಳಂಗಿಲ್ರಿ ಜನ. ಇಲ್ಲಿ ಕೂಡ ವಿಮಲ ಗುಟ್ಕಾ ಅದು ತಿಂದ ಅವ್ರ ಲವರ್ ಹೆಸರದು ಆ ಥರ ಬರ್ದು ಹೋಗ್ಬಿಡ್ತಾರ್ರಿ. ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ ಅದು ಬಿದ್ದಾವ.
ನಾವು ಹೋಗುವಂತಹ ಸಮಯ ಐದು ಮೂವತ್ತಾಗಿತ್ತು. ಸೊ ಆದ್ದರಿಂದ ಕೋತಿಗಳೇನು ಕಾಣ್ತಾ ಇರಲಿಲ್ಲ.
ಆಂಜನೇಯನ ಒಂದು ಇನ್ನೊಂದು ರೂಪ ಆದಂತಹ ಮಂಗ್ಯಗಳ ಎಲ್ಲಿಯೂ ಕಾಣಿಸೋಲ್ರಿ. ಮುಂಜಾನೆಯಿಂದ ಬಂದೀನಿ, ಒಂದು ನಾಲ್ಕು ಗಂಟೆಯಿಂದ ನೋಡತ್ತೀನಿ, ಒಂದು ಮಂಗ್ಯ ಕಾಣಿಸಿಲ್ಲ, ಎಲ್ಲಿದಾವ ಗೊತ್ತಿಲ್ಲ. ಸೊ ಈಗ ಬೆಳಕಾಗೈತಿ, ಇನ್ನೇನ್ರಿ ಕಾಣ್ತಾವ ಅವು.
ಆ ಕೋತಿಗಳನ್ನ ಇಲ್ಲಿ ಬರುವಂತಹ ಜನರು, ಪ್ರವಾಸಿಗರು ಮತ್ತು ಸ್ಥಳೀಯರು ಆಂಜನೇಯನ ಪ್ರತಿರೂಪ ಎಂದು ತಿಳಿದಿದ್ದಾರೆ.
ವಯಸ್ಸಾಗ್ಯಾವ ಕಂಡಾಪಟ್ಟಿ ಬಂದಾರ ಇಲ್ಲಿ ಅಂಜನಾದ್ರಿಗೆ. ಹಾ ವಿಡಿಯೋ
चलो चलो नहीं नहीं तो फिर रस्तो छोड़ो।
ವಿಡಿಯೋ I think ಆಯಿನೂ ಭಾಳ ಕೆಟ್ಟ ಅದಾಳ್ರಿ. ಯಾಕಂದ್ರೆ ಗೋಪುರ ಅನ್ನೋದು ಗೊತ್ತಾತು, ವಿಡಿಯೋ ಅನ್ನೋದು ಗೊತ್ತಾತು, ವಿಡಿಯೋ ಮಾಡತ್ತಾರಿ ಅಂತ ನಾತಿಳು. ಮೋಸ್ಟ್ಲಿ ಆ ಯೂಟ್ಯೂಬ್ ಭಾಳ ನೋಡಂಗೆ ಕಾಣ್ತಾಳ. ಯಾಕಂದ್ರೆ ಗೋಪುರನು ಅಂದ್ಲು ಮತ್ತು ವಿಡಿಯೋ ಮಾಡಾಕತ್ತಾರು ಅಂತಂದ್ರಿ. ಕೆಲವೊಂದಿಷ್ಟು ಮಂದಿಗೆ ನನಗೆ ಅಟ್ಟು ಗೊತ್ತಿದ್ದಿದ್ದಿಲ್ಲ ರೀ, ಒಂದು ಎರಡು ವರ್ಷದಿಂದ ಗೊತ್ತಿದ್ದಿದ್ದಿಲ್ಲ ನನಗೆ ಇದು ಗೋಪುರ ಅತ್ತಾರ ಅಂತೇಳಿ. ಬಟ್ ಐಗೆ ಗೊತ್ತಾಗೈತಿ ಇಟ್ಲಗು. ಹೆಂಗೆ ಹೇಳು, that's the power of YouTube community. ಹಂಗೈತ್ರಿ ನಮ್ದು ಯೂಟ್ಯೂಬ್ ಕಮ್ಯುನಿಟಿ.
ಇನ್ನು ಕತೆ ಪುರಾಣಗಳ ಪ್ರಕಾರ ಅಂಜನಾದೇವಿ ಆಂಜನೇಯನಿಗೆ ಜನ್ಮ ಕೊಟ್ಟಿದ್ದರಿಂದ ಈ ಬೆಟ್ಟವನ್ನ ಅಂಜನಾದ್ರಿ ಬೆಟ್ಟ ಅಂತ ಹೆಸರುವಾಸಿಯಾಗಿ ಬಿಡ್ತ್ರಿ.
ಬದ್ರ ಬರ್ತಾರು.
ಹಾ.
ನಾವ್ ಹಿಂದಿನ ರೋಡ್ಲೆ ಹೋಗ್ಬೇಕಾಗಿತ್ತು.
ನಿಂಗೊಂದು ಎನ್ ಎಚ್ ಫೋರ್ ಹೈವೇ ಮಾಡ್ಸು ನೋಡ.
ಅದ ಸಿ ಸಿ ರೋಡ್ ಹೇಳೀನಿ.
ಜಾರಿ ಆಗಿಲ್ಲ.
ಹಾ, ಆಗಿಲ್ಲ ಅದ. ನಮ್ಮ ಹಾದಿಲಿ ಮಂದಿ ಮಾತ್ ಬಸಂದ ಮಂದಿ ಆಯ್ತೈತಿ ನಮ್ಮ
ಏ, ಇದೇನು?
ಜೈ ಜೈ ಶ್ರೀರಾಮ್. ಇಲ್ಲ, ಕುಂಬಾರ ರೋಡ್ ಬರ್ಲಾತೈತ್ರಿ, ಸೈಡ್ ಸರಿ.
ಯಾವ ರೋಲರ್ ಇದ?
ಇಲ್ಲಿ ಕುಂಬಾರ ಐತ್ರಿ ಮುಂದ್ರಿ.
ಸ್ನೇಹಿತರೆ, ನೀವೇನಾದರೂ ಹಂಪಿ, ಹೊಸಪೇಟೆ, ಕೊಪ್ಪಳ ಹೋದರೆ ಮರೆಯದೆ ಅಂಜನಾದ್ರಿಗೆ ಹೋಗಿ ಬನ್ನಿ. ಹಾಗೆಯೇ ಈ ಬೆಟ್ಟಕ್ಕೆ ತುಂಬಾ ಪ್ರವಾಸಿಗರೆಲ್ಲ ಬಂದಿರ್ತಾರೆ. ಈ ಪ್ರಸಿದ್ಧ ಅಂಜನಾದ್ರಿಯು ಹಂಪಿಯಿಂದ ಬರೀ ಇಪ್ಪತ್ತು ಕಿಲೋಮೀಟರ್ ದೂರವಿದೆ. ಮಿಸ್ ಮಾಡದೆ ಎಲ್ಲರೂ ಕೂಡ ವಿಸಿಟ್ ಮಾಡಿ ಬನ್ನಿ.
ಹೋಗಾಗ
ಹೋಗುತ್ನ ಅಂಕರ ನಮ್ಮ ಮಿಥುಂದ ಅಂಕರ ಕತ್ತಿ ಕೂತಿತ್ತು, ನೀವು ಬಿಟ್ಟು ಹೋದ್ರು ನಾ ಕರ್ಕೊಂಬಂದ್ರ ಅವ್ನು ತ್ರಾಸ ಪಟ್ಟು.
ಸುಮ್ ಸುಮ್ಮ ಏನ್ರ ಮಾಡಂಗ್ ಕಾಣ್ತೀನಿ ನೀನು.
ಏನಾರೇ ಮಾಡ್ಕೋತ ಹೋದ್ರ ನಾನು ತಳ ಹೊಕ್ಕಿವು.
ಹಾ, ಇಲ್ಲಾರ?
ಇಲ್ಲಿಕಂದ್ರ ಇಲ್ಲೇ ಕುಂದ್ರದಾಕೈತಿ.
ಹಾ ಬೈ.
ಬೇಸ್ ಬಂದ ದೇವ್ರ?
ಹಾ.
ದೇವ್ರ ಬೇಸ್ ಬಂದಾನ?
ಏ, ದೇವ್ರ ಬೇಷ್ ಬಂದಲ್ಲ, ದೇವ್ರ ಒಳಗೆ ಅಲಾವಿಲ್ಲ ವಿಡಿಯೋ ಮಾಡಕ್.
ಹೌದೇನ?
ಹಾ.
ನೋಡ್ಬೇಕು ಹಂಗೆ.
ಯಾವ ಬೇಕು?
ಸರಿ, ಒಂದಿಟ್ಟ ಸರಿ.
ನನ್ ಸ್ಪೆಕ್ಟಿಗೆ ಕಣ್ ಹಾಕ್ಯಾರಲ್ಲ ಮಾರೇ.
ಏ, ಮ್ಯಾಲ ಹತ್ಬೇಡ್ರಿ.
ಹಾ? ಯಾರನ್ನ ಬೇಡ, ಸಣ್ಣವ ಅದಾನ ಪಾಪ. ಇವರು ಸುಮ್ ಹೋಗಾಗ ಕಾಣುವಲ್ಪ ಎಲ್ಲ ಎಲಿ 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 ಅಂತಾರ. ಏ, ಎತ್ತರ ಎಲಿ ಕೇಳು. ನೀ ಯಾಕೆ ಕರ್ಕೊಂಡ್ಯೋ?
ಇಲ್ಲ, ವಾಸ ನೋಡಿ.
ಏ, ಸುಂಕ್ ಐತಿ ನಾ.
ಸುಮ್ಮ ಏನ್ ಎಲಿ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ, ಹರಿದ ಹೊಟ್ಟೆ ಇಂಥದ್ ಮಾಡಿ ಎಲ್ಲ ಹಾಳು ಇಡ್ಸಾತಿರಿ ಬಂದಲ್ಲೆಲ್ಲ.
ಇಲ್ಲ, ಇದು ಸುಂಕ್ ಐತಿ ಕರೆ, ಎಲ್ಲಾರು ಹರ್ಕೊಳತ್ತಾರ. ನಮ್ಮ ಅವ ಹೇಳಿ ನನಗಲ್ಲ ಕರೆ.
ಹಾ.
ಚಂದಂಗೆ ಹೋಗಿ ಬಾ ಕರೆ, ನಾ ಚಂದಂಗೆ ಹೋಗಿ ಬರು ಸೀನೇ ಇಲ್ಲ.
ಜೈ ಶ್ರೀರಾಮ್ ಅನು ಬಡ್ತಾಳಪ್ಪ.
ಜೈ ಶ್ರೀ ಶ್ರೀರಾಮ್ ಬೋಲೋ.
ಜೈ ಶ್ರೀರಾಮ್ ಬೋಲೋ.
ಜೈ ಶ್ರೀರಾಮ್.
ಏಯ್ ಕ್ಯೂಟಿ.
ಮೋಸ್ಟ್ಲಿ ಕನ್ನಡದು ಬರಂಗ್ ಕಾಣಂಗಿಲ್ಲ.
ಹಿಂಗ್ರ ನಿಂದ್ರಿ ಅವು.
ಬೈ, ಇವ್ರನ್ನ ಯರಗಟ್ಟ್ಯಾಗ ನೋಡಿ ಏನು? ಇವ್ ನೋಡಿ ಅಣ್ಣ, ಇವನು ಯರಗಟ್ಟ್ಯಾಗ ಇವ ಇವನ್ ದೋಸ್ತನ ನೋಡಿರ್ಬೇಕ. ಫುಲ್ ಫುಲ್ ಫೇಮಸ್ ಅದ ರೀ ಇವ ಇವನ್ ದೋಸ್ತ ಯರಗಟ್ಟ್ಯಾಗ. ಎದಕ್ ಮಮ್ಮ? ಸಮಥಿಂಗ್ ಸ್ಪೆಷಲ್, ಅದನ್ನೆಲ್ಲ ಹೇಳಕ್ಕಾಗಲ್ರಿ. ಆರಾಮಣ್ಣ, ನೀವಣ್ಣ? ಯಾವ್ರಣ್ಣ?
ಅಲ್ಲಿ ಕಲಾದಿಗೆ ಒಂದು ವಿಡಿಯೋ ಮಾಡಿದ್ರಲ್ಲ.
ಹಾ.
ಹಣ್ಣಿಂದ.
ಹಾ.
ನಮ್ಮ
ದರ್ಶನ ಮಾಡ್ಕೊಂಡ್ಬಿಡ್ರಿ. ಚಪ್ಪಲ್ ಅದಾವ ಇಲ್ಲ ಬಡಿದ್ರಿ, ಚಪ್ಪಲ್ ಮಾತ್ರ ಶೇಪ್ ಆಗ್ಯದಾವು.
ಅದನ್ನ ಒಂದ್ ದೊಡ್ಡ ಸುಮಾರು.
ಗಾಡಿ ಹತ್ತನು, ಎಲ್ಲಾರ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋಗುನು, ನಾಷ್ಟ ಮಾಡೋನು, ಆಮ್ಯಾಗ ನಮ್ಮ ಪಯಣ ಸ್ಟಾರ್ಟ್ ಮಾಡೋಣ ಅಂತ ಮತ್ತೆ ಎಲ್ಲಿ ಹೋಗ್ಬೇಕು ಅನ್ನೋ ಡೆಸ್ಟಿನೇಷನ್ ನೋಡೋಣ ಅಂತ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಂಕಲ್ ಇಲ್ಲಿ ಜೂ ಅದು ಐತೇನ್ರಿ? ಜೂ ರೀ.
ಕಮಲಾಪುರ.
ಹಾಂ, ಎಷ್ಟು ಕಿಲೋಮೀಟ್ರ್ ಆಕತ್ರಿ?
ಕಮಲಾಪುರ್. ಹದಿನಾರು.
ಹದಿನಾರು ಕಿಲೋಮೀಟ್ರ್.
ಯಾವ ರೂಟ್ ರೀ?
ಇದೇ ರೂಟ್ ಸ್ಟೇಟ್. ಮೂರು ಕಿ ಮೂರು ಕಿಲೋಮೀಟ್ರ್ ಹಿಂಗೆ ರೈಟ್ ತಿರ್ಬೇಕು ಬ್ರಿಡ್ಜ್ ಮೇಲೆ.
ಹಿಂಗೆ ಸ್ಟೇಟ್. ಹಾಂ ಹಾಂ, ದೊಡ್ಡ ಬ್ರಿಡ್ಜ್ ಐತ್ರ ಅಲ್ಲಿ.
ಹ್ಞೂ, ಅದು ಮತ್ತೆ ಮುಂದಕ್ಕೆ ಮತ್ತೆ ರೈಟಿಗೆ ಸೀದಾ ಕಮಲಾಪುರ.
ದೊಡ್ಡದೈತ್ರಿ ಜೂ.
ಹಾಂ, ದೊಡ್ಡದು.
ಹುಲಿ ಅದು ಅದಾವ ರೀ?
ಹುಲಿ ಎಲ್ಲ ಅದಾವ.
Thank you uncle, bye. ನಡ್ರಿ ಜೂ ಕಡೆ ಹೋಗೋಣ. ಈ ಅಂಜನಾದ್ರಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನೀ ಹುಲಿ.
ಮತ್ತೆ ಸಿಗೋಣ ಮುಂದಿನ ವಿಡಿಯೋದಾಗ. ಜೈ ಶ್ರೀರಾಮ್, ಜೈ ಶ್ರೀರಾಮ್.